ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Karnataka Samachara. ನಾನು ವಿನುತಾ ಎಚ್. ಇದು Special Samachara. ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಯಾವುದೇ ಶುಭ ಸಮಾರಂಭಗಳನ್ನು ಆರಂಭ ಮಾಡುವ ಮೊದಲು ವಿಘ್ನ ನಿವಾರಕನಾದ ಗಜಾನನನ ಪೂಜೆಯನ್ನ ಮಾಡಲಾಗುವುದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಾಡಿಕೆ. ಅಂತಹ ಗಜಾನನನ ಗಣಗಳ ಅಧಿನಾಯಕನಾದಂತಹ ಗಣೇಶನ ಚತುರ್ಥಿಯನ್ನ ನಾಡಿನೆಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಮೊದಲಿಗೆ Karnataka Samachara ದ ಸಮಸ್ತ ವೀಕ್ಷಕರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಹಬ್ಬದ ಆಚರಣೆಯು ಕೂಡ ಅದರದೇ ಆದ ವಿಧಿವಿಧಾನಗಳನ್ನ ಒಳಗೊಂಡಿರುತ್ತೆ. ಹಾಗಾದ್ರೆ ಗಣೇಶ ಚತುರ್ಥಿಯನ್ನ ಯಾವೆಲ್ಲ ವಿಧಿವಿಧಾನಗಳನ್ನ ಅನುಸರಿಸುವ ಮೂಲಕ ಆಚರಣೆಯನ್ನ ಮಾಡಬೇಕು, ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಪ್ರಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಆನಂದ್ ಗುರೂಜಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇಂದಿನ Special Samacharaವನ್ನ ಆರಂಭ ಮಾಡೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮಾ. Karnataka Samachara, Karnataka Samachara ಎಂಬತಕ್ಕಂತಹದ್ದು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಧರ್ಮ ಮತ್ತು ಸಂಪ್ರದಾಯಬದ್ಧವಾದಂತಹ ಸುದ್ದಿ ಸಮಾಚಾರಗಳನ್ನ ನೇರವಾಗಿ, ದಿಟ್ಟವಾಗಿ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವಂತಹ ರೀತಿ ಅಚ್ಚುಕಟ್ಟಾಗಿ ಮೂಡಿ ಬರ್ತಿರ್ತಕ್ಕಂಥದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಅದರಲ್ಲೂ ಆಧ್ಯಾತ್ಮಿಕತೆ, ಧಾರ್ಮಿಕತೆ, ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂತಹ ವರ್ಷಕ್ಕೆ ಒಂದಾವರ್ತಿ ಬರ್ತಕ್ಕಂತಹ ಭಾದ್ರಪದ ಮಾಸದ ಗಣಪನ ಹಬ್ಬದ ಈ ಚರಿತ್ರೆ ಇದು ಮತ್ತಷ್ಟು ವಿಶೇಷ. ಗಣಪನ ಹಬ್ಬ, ವರಸಿದ್ಧಿ ವಿನಾಯಕನ ಹಬ್ಬ, ಭಾದ್ರಪದ ಮಾಸದ ಗಣಪನ ವಿನಾಯಕ ಸ್ವಾಮಿಯ ವಿಶೇಷವಾಗಿರ್ತಕ್ಕಂಥ ಹಬ್ಬ ಅಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂತಹ ವೃದ್ಧರವರೆಗೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಬಹುಶಃ ಹಬ್ಬಗಳಲ್ಲಿ ಯಾವೆಲ್ಲ ಹಬ್ಬಗಳಿದೆ, ಊರ ಹಬ್ಬ ಇದೆ, ದೀಪಾವಳಿ ಇದೆ ಮತ್ತು ಸಂಕ್ರಾಂತಿ ಇದೆ, ಪ್ರತಿಯೊಂದು ಇದೆ. ಹಾಗೆ ರೈತ ಬಾಂಧವರು ಆಚರಣೆ ಮಾಡ್ತಕ್ಕಂಥ ಹಬ್ಬವೂ ಇದೆ. ಭಾರತದ ಗಡಿ ಭಾಗದಲ್ಲಿರ್ತಕ್ಕಂಥ ವೀರ ಯೋಧರು ಆಚರಣೆ ಮಾಡತಕ್ಕಂಥ ಸಂಭ್ರಮದ ಭಾರತಾಂಬೆಯ ಹಬ್ಬವೂ ಇದೆ. ಎಲ್ಲಾ ಹಬ್ಬಗಳನ್ನು ಮೀರಿಸಿ ಮುಂದೆ ನಡೆಯುವಂತ ಒಂದು ಹಬ್ಬ ಅಂದ್ರೆ ಅದು ಗಣಪನ ಹಬ್ಬ. ಯಾಕೆಂದ್ರೆ ಗಣಪನಿಗೆ ಜಾತಿ ಮತ ಭೇದ ಪಂಥವಿಲ್ಲ, ಮೇಲು ಕೀಳು ಎಂಬತಕ್ಕಂಥದ್ದಿಲ್ಲ. ಎಲ್ಲರನ್ನೂ ಒಗ್ಗೂಡಿಕೊಂಡು, ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಹಂತಕ್ಕೆ ತಗೊಂಡು ಬಂದು ಪ್ರತಿಯೊಬ್ಬರಿಗೂ ಸಹಿತ ಹರಸಿ ಆಶೀರ್ವದಿಸ್ತಕ್ಕಂತಹ ಆದಿಪೂಜಿತನೂ ಅಗ್ರಗಣ್ಯನಾದಂತಹ ಗಣಪನ ಹಬ್ಬ ಅಂದ್ರೆ ಅದು ಸಡಗರ ಸಂಭ್ರಮ. ಅಂತಹದ್ರಲ್ಲಿ ಇವತ್ತು ನಮ್ಮ ಮಹರ್ಷಿ ಮಂದಿರದಲ್ಲಿ, ಸಾಲಿಗ್ರಾಮ ಕ್ಷೇತ್ರದಲ್ಲಿ ಇವತ್ತು ಇಲ್ಲಿ ಕೂತು ಗಣಪನ ಪ್ರಾರ್ಥನೆ ಮಾಡ್ತಾ ಗಣಪನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಸುಸಂದರ್ಭ ಈ ನಿಮ್ಮ ಆನಂದ್ ಗುರುಜಿಯವರು.
ಹಾಗಾಗಿ ಭಾದ್ರಪದ ಮಾಸದಲ್ಲಿ ಸಂಭವಿಸುವಂತಹ ಬರುವಂತಹ ಈ ಹಬ್ಬವನ್ನ ಎಲ್ಲರೂ ಆಚರಣೆ ಮಾಡಬೇಕು. ಹಾಗೆ ಒಂದಷ್ಟು ನಿಯಮಗಳನ್ನ, ಒಂದಷ್ಟು ಪಾಲನೆಗಳನ್ನ ನಾವು ಪಾಲನೆ ಮಾಡಬೇಕು. ಈ ಸುಂದರವಾದಂತಹ ಪ್ರಕೃತಿ ಮಡಿಲನ್ನ ನಾವು ನಾಶ ಮಾಡಬಾರದು. ನಮ್ಮ ಮನಸ್ಸಿಗೆ ಬಂದಂತ ರೀತಿ ಕಣ್ಗಳಿಗೋ ಅಥವಾ ಮನಸ್ಸಿಗೋ ಅಥವಾ ಮೃಗವನ್ನು ಕೊಡುವಂತಹ ರೀತಿಗೋ ಒಬ್ಬಿಬ್ಬರನ್ನ ಮೆಚ್ಚಿಸ್ಲಿಕ್ಕೋ ಅಥವಾ ನಮ್ಮ ಮನಸ್ಸಿಗೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಿಕೊಳ್ಳುವಂತಹ ದಿನಗಳು ಇವತ್ತು ಎದುರಾಗಬಾರದು. ಅದಕ್ಕಾಗಿ ಪರಿಸರ ಸ್ನೇಹಿ ಗಣಪನ್ನ ನಾವು ಆರಾಧನೆ ಮಾಡಬೇಕು. ಜೊತೆಗೆ ನಾವು ಪೂಜೆ ಮಾಡಿರ್ತಕ್ಕಂಥ ಕೆಲವು ಪೂಜಾ ದ್ರವ್ಯಗಳಿರುತ್ತಲ್ಲ, ಅವೆಲ್ಲವೂ ಸಹಿತ ನೀರಿಗೆ ವಿಸರ್ಜನೆ ಮಾಡಬಾರದು. ಗಣಪನ ವಿಸರ್ಜನೆ ಅಂತ ಬಂದಾಗ ಗಣಪನ ಮೂರ್ತಿಯನ್ನಷ್ಟೇ ವಿಸರ್ಜನೆ ಮಾಡಬೇಕು. ಯಾಕೆಂದ್ರೆ ಆ ಸುಂದರವಾದಂತಹ ಜಲ, ಆ ನೀರಿನಲ್ಲಿ ಸಾಕಷ್ಟು ಜಲಚರಗಳಿರುತ್ತೆ. ಅಂತಹ ಜಲಚರಗಳಿರುವಂತಹ ಸಾನ್ನಿಧ್ಯವನ್ನ, ಒಂದು ಜಲಚರವನ್ನ ನಾವು ನಾಶ ಮಾಡಿದ್ದೆ ಆದ್ರೆ ಅದು ಮತ್ತಷ್ಟು ನಮಗೆ ಶಾಪಗ್ರಸ್ತರಾಗ್ತೀವಿ. ಹಾಗಾಗಿ ಎಲ್ಲವನ್ನೂ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಒಂದು ಹೂ ತರಬೇಕಾದ್ರೆ ಕಷ್ಟಪಟ್ಟು ಬೆಳೀತಕ್ಕಂಥ ರೈತ, ಆ ಶ್ರಮಿಸಿ ಬೆಳೀತಕ್ಕಂಥ ರೈತ ತಾನು ಏನು ಹೂ ಬೆಳೆದಿರ್ತಾನೆ ಆ ಹೂವನ್ನ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಮಾಡಿರ್ತಕ್ಕಂಥ ಖಾದ್ಯಗಳು, ಪ್ರಸಾದವನ್ನ ಎಲ್ಲರೂ ಸಹಿತ ಹಂಚಿ ತಿನ್ನಬೇಕು. ಹಾಗೆ ಈ ಒಂದು ಸಂದರ್ಭದಲ್ಲಿ ಎಷ್ಟೋ ಜನ ಜಾನಪದ ಕಲಾ ತಂಡಗಳಿಗೆ ಜೀವನಕ್ಕೆ ಆಧಾರ ಆಗುತ್ತೆ. ಹಾಗೆ ಸಾಂಸ್ಕೃತಿಕವಾಗಿ, ಶಾಸ್ತ್ರಬದ್ಧವಾಗಿ, ಆಗಮಶಾಸ್ತ್ರ ಪ್ರಕಾರ ಗಣಪನ ಪೂಜೆಯನ್ನ ಶ್ರದ್ಧಾಭಕ್ತಿಯ ಪೂಜಿಸ್ತೀವಿ. ಎಲ್ಲಾ ದೇವತೆಗಳಿಗಿನ್ನ ವಿಭಿನ್ನ ಅಂದ್ರೆ ಅದು ಗಣಪ. ನೋಡಿ, ಅದ್ಭುತವಾದಂತಹ ಸೊಳ್ಳಿದೆ, ದಂತಗಳಿದೆ. ಮಹಾಭಾರತವನ್ನ ಮತ್ತು ವ್ಯಾಸರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಧಿವಿಧಾನವನ್ನ ಅಚ್ಚುಕಟ್ಟಾಗಿ ಬರೆದಂತ ಕೀರ್ತಿ ಗಣಪನಿಗಿದೆ. ಜೊತೆಗೆ ತಂದೆಯ ಪೂಜೆಗೂ ತಾಯಿಯ ಪೂಜೆಗೂ ಮುನ್ನ ಗಣಪನ ಪೂಜೆ ಇದೆ. ಹಾಗೆ ಸೃಷ್ಟಿನಲ್ಲಿ ಅಸಾಧ್ಯವಾದ್ದನ್ನ ಸಾಧನೆ ಮಾಡ್ಕೊಳ್ಬೋದಾದ್ರೆ ಅದು ಗಣಪನಿಂದಲೇ ಸಾಧ್ಯ. ಹಾಗಾಗಿ ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಹೀಗೆ ಗಣಪತಿಯ ಮಹಾಮಂತ್ರವನ್ನು ಹೇಳ್ತಾ 21 ಗರಿಕೆ ಹಾಗೆ ಸಾಕಷ್ಟು ವನಮೂಲಿಕೆಗಳನ್ನ ನೋಡಿ. ಗಣಪನ ಹಬ್ಬದಲ್ಲಿ ನಾವು ಆಡಂಬರಕ್ಕಿನ್ನ ಶಾಸ್ತ್ರಬದ್ಧವಾದಂಥ ಪೂಜಾ ಅನುಷ್ಠಾನ, ವ್ರತಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಆದ್ಯತೆ ಕೊಟ್ಟು ಹೇಳಿದ್ದಾರೆ. ಏನನ್ನ ಸಾಕಷ್ಟು ಹೂವನ್ನು ಅಥವಾ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಅಥವಾ ಅಲಂಕಾರ ಸಾಮಗ್ರಿಗಳನ್ನು ಸಾಲ ಸೋಲ ಮಾಡಿ ತಂದು ಗಣಪನ ಪೂಜೆ ಮಾಡಬೇಕಾದಿಲ್ಲ. ಗಣಪನ ಅನುಷ್ಠಾನದಲ್ಲಿ, ಗಣಪನ ವ್ರತದಲ್ಲಿ ಸಾಕಷ್ಟು ಪತ್ರಗಳನ್ನು ಹೇಳಿದ್ದಾರೆ. ಬಿಲ್ಲುಪತ್ರೆ, ಮಾಚಿಪತ್ರೆ, ದವನ, ಮರ್ಗ, ಜೊತೆಗೆ ಗರಿಕೆ. ನೋಡಿ, ಗರಿಕೆಯನ್ನು ಕಂಡ್ರೆ ಗಣಪತಿಗೆ ಬಹಳ ಇಷ್ಟ. ಆದ್ರೆ ತುಳಸಿನ ಕಂಡ್ರೆ ಆಗುದಿಲ್ಲ. ತುಳಸಿನ ಕಂಡ್ರೆ ಗಣಪನಿಗೆ ಆಗುದಿಲ್ಲ. ಆದ್ರೆ ಗರಿಕೆಯನ್ನು ಕಂಡ್ರೆ ಬೇಡದ ವರಗಳನ್ನು ಶೀಘ್ರವಾಗಿ ದಯಪಾಲಿಸ್ತಾನೆ. ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಸ್ವಾಮಿಗೆ ಬಿಳಿ ಎಕ್ಕದ ಹೂವು, ಅರ್ಕಪುಷ್ಪ ಅಂತ ಹೇಳ್ತೀವಿ. ಆ ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಬುಡವು ಅಥವಾ ಬಿಳಿ ಎಕ್ಕದ ಎಲೆಯು ಎಲ್ಲವೂ ಸಹಿತ ಗಣಪನಿಗೆ ಪ್ರೀತಿ. ಹಾಗಾಗಿ ಭಾದ್ರಪದ ಮಾಸದ ಈ ಗಣಪನ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿ ನಿಮ್ಮೆಲ್ಲರ ಮನೋಕಾಮನೆಗಳನ್ನ ಸಿದ್ಧಿಪಡಿಸ್ಕೊಳ್ಳಿ.
ಗುರುಗಳೇ, ಈಗ ನೀವೇ ಹೇಳಿದಾಗೆ ಗಣೇಶನ ಚತುರ್ಥಿಗೆ ಕೆಲವೊಂದಷ್ಟು ಪತ್ರೆಗಳನ್ನ ಅರ್ಪಿಸಲಾಗುತ್ತೆ ಅಂತ ಹೇಳ್ತೆ. ಅದೇ ಜೊತೆಗೆ ನಾವು ಪುರಾಣ ಪುಣ್ಯಕಥೆಗಳನ್ನ ನೋಡ್ತಾ ಹೋದ್ರೆ ಅಲ್ಲಿ ಗರಿಕೆಯನ್ನ ಸಮರ್ಪಣೆ ಮಾಡೋದಕ್ಕೂ ಕೂಡ ಒಂದು ದಂತಕಥೆ ಇದೆ. ಅದನ್ನ ತಿಳಿಸ್ಕೊಡ್ಬೋದಾ ಸಿಂಪಲ್ ಆಗಿ?
ಗರಿಕೆ ಎಂಬತಕ್ಕಂತಹದ್ದು ದೂರ್ವ 21 ಗರಿಕೆಯನ್ನ ಗಣಪನ ಪಾದಕ್ಕಿಟ್ರೆ ನಿಮ್ಮ ಮನೋಕಾಮನೆ ಸಿದ್ಧಿ ಆಗತ್ತೆ. ಆದ್ರೆ ಬರೀ ಗರಿಕೆನೇ ಇಡ್ಬೇಕಾ? ಹಾಗಲ್ಲ. ಗಣಪನಿಗೆ ರಕ್ತಚಂದನ ಬಹಳ ಪ್ರೀತಿ. ರಕ್ತಚಂದನ ಅಂದ್ರೆ ಕೆಂಪು ಗಂಧ. ಅನುಕೂಲ ಆದ್ರೆ ರಕ್ತಚಂದನದಿಂದ, ಇಲ್ಲ ಅಂದ್ರೆ ಶ್ರೀಗಂಧಕ್ಕೆ ಒಂದಿಷ್ಟು ಕುಂಕುಮವನ್ನು ಮಿಶ್ರಣ ಮಾಡ್ತಕ್ಕಂಥದ್ದು. ಒಟ್ಟಾರೆ ರಕ್ತವರ್ಣಂ ರಕ್ತಮಾಲ್ಯಾಂಬರಧರಂ ರಕ್ತಗಂಧಾನುಲೇಪನಂ ರಕ್ತಾಶ್ವ ರಕ್ತಶ್ಛತ್ರಧ್ವಜರಥಾಕಾರ ಶೋಭಿತಂ. ಎಷ್ಟು ಅದ್ಭುತವಾಗಿದೆ ನೋಡಿ. ರಕ್ತವರ್ಣದಲ್ಲಿರ್ತಕ್ಕಂತಹ ಗಂಧಕ್ಕೆ ಹಸಿರು ಬಣ್ಣದ ಗರಿಕೆಯನ್ನು ಅದ್ದುಕೊಂಡಾಗ ರಕ್ತವರ್ಣ ಎಂಬತಕ್ಕಂಥದ್ದು ಸೂರ್ಯಪ್ರಭೆ, ಹಸಿರು ಎಂಬತಕ್ಕಂಥದ್ದು ಬುಧ. ಸೂರ್ಯ ಪ್ರತಿನಿತ್ಯ ಬೆಳಗ್ಗೆದ್ದು ಕನಸಿದ್ರೆ ಮಾತ್ರ ಅವತ್ತಿನ ಸೃಷ್ಟಿ ಪ್ರಾರಂಭ ಆಗ್ತಕ್ಕಂಥದ್ದು. ಹಾಗೆ ಹಸಿರಿಲ್ಲ ಅಂದ್ರೆ ನಮ್ಮ ನಿಮ್ಮ ಉಸಿರೇ ಇಲ್ಲ. ಹಸಿರಿಗೂ ಈ ಕೆಂಪು ವರ್ಣಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಇದನ್ನೇ ಗಣಪ ಇಷ್ಟಪಟ್ಟಿದ್ದು. ಹಾಗಾಗಿ ಗಣಪನ ವ್ರತಾನುಷ್ಠಾನದಲ್ಲಿ ಗಣಪನಿಗೆ ಇಷ್ಟವಾಗಿರ್ತಕ್ಕಂಥ ಮೋದಕ ಆಗಿರ್ಲಿ, ಕಡಲೆಕಾಳಾಗಿರ್ಲಿ, ಅಥವಾ ಸ್ವಾಮಿಯ ಈ ವಿಶೇಷವಾಗಿರ್ತಕ್ಕಂಥ ಆರಾಧನೆ ಇರಲಿ. ನೋಡಿ, ಹಿಂದೆಲ್ಲ ಪದ್ಧತಿ ಇತ್ತು. ಪ್ರತಿಯೊಬ್ಬರ ಮನೆಗೂ ಗಣಪನ ಕೂಡಿಸಿದಾಗ 4 ಗಂಟೆಗೆ ಮನೆ ದ್ವಾರವನ್ನ ತೆಗಿತಾ ಇದ್ರು. ಯಾರು ಮನೆ ಬಾಗಿಲು ಹಾಕೊಂಡು ಪೂಜೆ ಮಾಡ್ತಿರ್ಲಿಲ್ಲ. ಅಂದ್ರೆ ಪ್ರತಿಯೊಬ್ಬ ಮಕ್ಕಳು ಸಹಿತ ಒಂದು 108 ಗಣಪನ ನೋಡುವಂತಹ ಭಾಗ್ಯ ಸಿಕ್ತಿತ್ತು. ಈ ಮಧ್ಯದಲ್ಲಿ ಒಂದಷ್ಟು ಕಾಲ ಕೋವಿಡ್ ಅಂತ ಬಂತು. ಒಬ್ಬರನ್ನೊಬ್ರು ನೋಡ್ಲಿಕ್ಕೆ ಆಗದಂತ ರೀತಿ ಆಯ್ತು. ಅದಾದ್ಮೇಲೆ ಜನ ಬುದ್ಧಿವಂತರಾದ್ರು. ಹೇಗೆ? ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ಕೊನೆಗೆ ಜನ್ಮ ಕೊಟ್ಟ ತಂದೆ ತಾಯಿನ ಒಂದಿಗೆ ಬೇಡ, ಈ ಮಟ್ಟಕ್ಕೆ ಬಂತು. ಹೀಗೆ ದಿನ ಕಳೀತಾ ಕಳೀತಾ ಕಾಲ ಉರುಳುತ್ತಾ ಉರುಳುತ್ತಾ ಸ್ವಾರ್ಥಿಗಳಾಗಿ ಬದುಕೋದಾದ್ರೆ ನೀವು ಅನುಷ್ಠಾನಗಳನ್ನ, ವ್ರತಾನುಷ್ಠಾನಗಳನ್ನ ಅಥವಾ ಪೂಜಾ ಪದ್ಧತಿಗಳನ್ನ, ನೀವು ಮಾಡುವಂತ ನಿಯಮಗಳನ್ನ ಹೇಗೆ ಸಾಧನೆ? ಅದಕ್ಕೆ ಆ ಹಿಂದಿನ ಪರಂಪರೆಯನ್ನ, ಗತ ವೈಭೋಗವನ್ನ ನಾವು ಪುನಃ ಆರಂಭಿಸಬೇಕು. ಯಾರೊಬ್ಬರು ಸಹಿತ ಮನೇಲಿರ್ತಕ್ಕಂಥ ಹಿರಿಯರಿಗೆ ಫಸ್ಟ್ ಆದ್ಯತೆ ಕೊಟ್ಟು ಅವ್ರನ್ನ ಜೊತೆಯಲ್ಲಿಟ್ಕೊಂಡು ತಂದೆಯ ಪಕ್ಕದಲ್ಲಿ ಮಕ್ಕಳು ಕೂತ್ಕೊಂಡು ಪೂಜೆ ಮಾಡುವಾಗ ಸಿಗುವಂತ ಆನಂದ ಇದೆಯಲ್ಲ, ಅದು ನೀವು ಪ್ರತ್ಯೇಕವಾಗಿ ಕೂತು ಮಾಡಿದ್ರೆ ನಿಮಗೆ ಸಿಗೋದಿಲ್ಲ. ಸಾಮೂಹಿಕವಾಗಿ ಭಗವಂತನ ಮಹಾಪ್ರಸಾದವನ್ನು ಎಲ್ಲರೂ ಕೂತು ಊಟ ಮಾಡುವಾಗ ಸಿಗುವಂತ ಸಂತೋಷ ಇದೆಯಲ್ಲ, ನೀವು ತಟ್ಟೆಗೆ ಹಾಕೊಂಡು ಒಬ್ಬರೇ ಕೂತ್ಕೊಂಡು ತಿನ್ನುವಾಗ ಅದು ಬರೋದಿಲ್ಲ. ಎಲ್ಲರನ್ನೂ ಒಳಗೂಡಿಸಿಕೊಂಡು ಪೂಜೆ ಮಾಡುವಾಗ ಎರಡು ಗರಿಕೆನೋ ಹೂವು ಅಕ್ಷತೆನೋ ತೆಗೆದುಕೊಂಡು ಸ್ವಾಮಿಗೆ ಅರ್ಪಣೆ ಮಾಡುವಂತ ಕಾಲ ಎದುರಾಗುತ್ತಲ್ಲ, ಆಗ ಸಿಗುವ ಸಂತೋಷ ನೀವು ಗಂಡ ಹೆಂಡತಿ ಪೂಜೆ ಮಾಡಿಕೊಂಡ್ರೆ ಬರೋದಿಲ್ಲ. ಇವೆಲ್ಲವೂ ಸಹಿತ ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದಲ್ಲಿ ಧರ್ಮ ಸೂಕ್ಷ್ಮತೆಗಳನ್ನು ಬಹಳ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಏನೇ ಮಾಡಿದ್ರು ಹಿರಿಯರೊಂದಿಗೆ, ಏನೇ ಮಾಡಿದ್ರು ಶಾಸ್ತ್ರದೊಂದಿಗೆ, ಯಾವುದೇ ಕ್ರಮವನ್ನು ಆಚರಿಸಿದ್ರು ನಮ್ಮ ಕರ್ಮ ಫಲಗಳನ್ನು ದೂರ ಮಾಡಿಕೊಳ್ಳೋದಕ್ಕೋಸ್ಕರ. ಹಾಗಾಗಿ ಭಾದ್ರಪದ ಮಾಸದ ಈ ಗಣಪತಿ ಹಬ್ಬ ವಿಶೇಷವಾಗಿರ್ತಕ್ಕಂತಹ ವರಗಳನ್ನು ತರ್ತಕ್ಕಂಥ, ಶೀಘ್ರವಾಗಿ ನಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸ್ತಕ್ಕಂಥ ಈ ಗಣಪನ ಹಬ್ಬ. ಹಾಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮ Karnataka Samachara ಇಂತಹ ಅದ್ಭುತವಾದಂತಹ ಒಂದು ಕಾಯಕವನ್ನ ಮಾಡ್ತಾ ಇನ್ನಷ್ಟು ಪುಣ್ಯಕ್ಷೇತ್ರ ದೇವಾಲಯಗಳನ್ನ ದರ್ಶನ ಮಾಡಿಸಿ ಎಲ್ಲರಿಗೂ ಸಹಿತ ಎಲ್ಲರೂ ಇದರ ಒಂದು ಅಭಿಮಾನಿಗಳಾಗಿ ಇನ್ನು ಮುಂಬರ್ತಕ್ಕಂಥ ದಿನದಲ್ಲಿ ಇದು ಇನ್ನಷ್ಟು ಉನ್ನತವಾದಂತಹ ಸ್ಥಿತಿಯಲ್ಲಿ ತಲುಪಲಿ, ಆ ಭಗವಂತನ ಮಹಾಗಣಪನ ಅನುಗ್ರಹ ಸಿಗಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ಒಳ್ಳೆಯದಾಗ್ಲಿ, ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಗಣೇಶನ ಚತುರ್ಥಿಯನ್ನ ಯಾವೆಲ್ಲ ವಿಧಿವಿಧಾನದ ಪ್ರಕಾರ ಆಚರಣೆಯನ್ನ ಮಾಡ್ಬೇಕು ಅನ್ನೋದನ್ನ ಗುರೂಜಿಯವರು ತುಂಬಾನೇ ಸರಳವಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನ ಪಾಲನೆ ಮಾಡುವ ಮೂಲಕ ಗಣೇಶನ ಕೃಪೆಗೆ ಪಾತ್ರರಾಗಿ. ಇಂತಹ ಮತ್ತೊಂದಷ್ಟು ಸುದ್ದಿ ಸಮಾಚಾರ ಕಾರ್ಯಕ್ರಮಕ್ಕಾಗಿ ನೋಡ್ತಾ ಇರಿ Karnataka Samachara. ನಮಸ್ಕಾರ.